ಮತ್ತೆ ಇದಕ್ಕೆ ಮೂಲ ನಮ್ಮ ಅಮ್ಮ ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ, ರಾಮಮ್ಮ ಅಂತೇಳಿ.
ರಾಮಮ್ಮ.
ಆಮೇಲೆ ನಮ್ಮ ಅಹಿಂದ ಕರ್ನಾಟಕ ರಾಜ್ಯ ಅಹಿಂದ ಜನಜಾಗೃತಿ ರಾಜ್ಯಾಧ್ಯಕ್ಷರಾದಂಥ ಸುರೇಶ್ PK ಅವರು ಈ ಒಂದು ಸರಳ ಸಾಮೂಹಿಕ ವಿವಾಹನ ಕುರಿತು ಈ ಒಂದು ಅಹಿಂದ ಜನಜಾಗೃತಿ ವೇದಿಕೆ ಏನು ಸತತವಾಗಿ 5-6 ತಿಂಗಳಿಂದ ಏನು ಈ ಒಂದು ಕಾರ್ಯಕ್ರಮ ಒಳ್ಳೆಯ ಕಾರ್ಯ ನಡೆಯೋಕ್ಕೆ ಏನೊಂದು ಪ್ರಯತ್ನಗಳಾಗ್ತು, ಮತ್ತೆ ಈ ಒಂದು ಶುಭ ಕಾರ್ಯ ಒಂದು ಒಳ್ಳೇದಾಗಿ ಸಕ್ಸಸ್ಫುಲ್ ಕಾಣೋದಕ್ಕೆ ಏನು ಈ ಕಾರಣಗಳೇನು ಅನ್ನೋದನ್ನ ಸುಸೂತ್ರವಾಗಿ ತಿಳಿಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಅವ್ರನ್ನ ತಮ್ಮೆಲ್ಲರೂ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬಂಧುಗಳೇ, ಇವತ್ತು ಈ ದಿನ ದಿನಾಂಕ 28/2025ರಂದು ಇವತ್ತು ಕಾರ್ಯಕ್ರಮ ಹಮ್ಮಿಕೊಳ್ಳುವ ಅಂತ ಹೇಳ್ಬಿಟ್ಟು ಪೂರ್ವ ನಿಯೋಜಿತ ಸಭೆ ಕರೆದಿದ್ದು ನಾವು. ಅದರಂತೆ ನಾವು ನಮ್ಮ ಘನ ಸರ್ಕಾರದ ಜೊತೆಯಲ್ಲಿ ಒಳ್ಳೆಯ ಬಹು ಜೋಡಿಗಳ ಮದುವೆ ಮಾಡಬೇಕು ಅಂತೇಳಿ ಕನ್ಸ್ಕೊಂಡಿದ್ವಿ. ಆದರೆ ಹಲವಾರು ಕಾರಣಾಂತರದಿಂದ ನಾವು ಅದರಲ್ಲಿ ಇವತ್ತು ಕಮ್ಮಿ ಅಂತಂದ್ರೂ ಭಾಳ ಸಂತೋಷದಿಂದ ಇವತ್ತು 6 ಜೋಡಿಗಳ ಮದುವೆ ಮಾಡಿದ್ದೀವಿ. ಇದಕ್ಕಿಂತ ಜಾಸ್ತಿ ಮಾಡಬೇಕು ಅಂತೇಳಿ ಒಂದು ಲೆಕ್ಕಾಚಾರ ಹಾಕೊಂಡಿದ್ದು. ಆದರೆ ಇದಕ್ಕೆ ಕಾರಣಾಂತರದಿಂದ ಕೆಲವು ತೊಡಕುಗಳಿಂದ ಇವತ್ತು ಈರಷ್ಟು ಜೋಡಿಗಳನ್ನ ಮದುವೆ ಮಾಡಿದ್ದೀವಿ. ಇವತ್ತು 6 ಜೋಡಿಗಳು ಇವತ್ತು ಮದುವೆ ಮಾಡಿದ್ದೀವಿ. ಇದೇ ಸಂದರ್ಭ, ಇಂಥದ್ದೇ ಸಂದರ್ಭ ಮುಂದೆ ನಾವು ಈ ಒಂದು ಸಂದರ್ಭ ಉಪಯೋಗಿಸ್ಕೊಂಡು 6 ಜೋಡಿಗಳ ಬದಲು 100 ಜೋಡಿಗಳು ಮಾಡಬೇಕು ಅಂತ ಹೇಳಿ ನಾವು ಕನಸು ಕಾಣ್ತಾ ಇದ್ದೀವಿ. ಇದು ಮುಂದೆ ಮುಂದುವರಿತದೆ. ಇದೇ ಥರ ನಮ್ಮ ಅಣ್ಣ ತಮ್ಮದಿರು, ನನ್ನ ಅಕ್ಕ ತಂಗಿರು ಹಲವಾರು ಜನ ಸಹಾಯ ಮಾಡಿದ್ದೀರಿ. ಇಂಥ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಮೂಲ ಕಾರಣ ಈ ನಮ್ಮ ಮಹಾತಾಯಿ ಇವತ್ತು ನಮಗೆ ಸಹಾಯ ಮಾಡಿದ್ದಾರೆ. ಅವ್ರ ಮುಖಾಂತರ ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತೆ ನಮ್ಮ ಹುಣಸೂರು ತಾಲೂಕಿನ ಕಮಿಟಿ, ಮತ್ತೆ ನಮ್ಮ ಕೋಟೆ ತಾಲೂಕಿನ ಕಮಿಟಿ, ಮತ್ತೆ ಕನಕಪುರದ ನನ್ನ ಸ್ನೇಹಿತರು, ಮತ್ತೆ ಈ ಮೈಸೂರು ನನ್ನ ಹಲವಾರು ಸ್ನೇಹಿತರು, ಹಲವಾರು ಮಾರ್ಗದರ್ಶಕರು, ಹಿತೈಷಿಗಳ ಮಾರ್ಗದರ್ಶನದ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮ ಮುಂದೆ ಬಹು ಬೃಹದಾಕಾರವಾಗಿ ನಡೀಲಿ ಅಂತಂತೇಳಿ, ಆ ಕಾರ್ಯಕ್ರಮ ನಡೆಯೋಕ್ಕೆ ನೀವೆಲ್ಲ ಸಹಕರಿಸಿ ಅಂತಂತೇಳಿ ಈ ಕಾರ್ಯಕ್ರಮ ಇವತ್ತು 6 ಜೋಡಿಗಳಾಗಿದ್ದಾವೆ, ಮುಂದೆ 100 ಜೋಡಿಗಳಾಗಲಿ ಅಂತೇಳಿ ನಾವೆಲ್ಲ ಆಸೆ ಮಾಡ್ತೀವಿ. ಅದಕ್ಕಾಗಿ ಜನಗಳು ನಮಗೆ ಶುಭ ಹಾರೈಸಬೇಕು ಅಂತೇಳಿ ನಮಗೆ ಈ ಕಾರ್ಯ ಮಾಡಿದಂಥ ಹಿತೈಷಿಗಳಿಗೆ, ಸ್ನೇಹಿತರಿಗೆ, ಮತ್ತೆ ಈ ಕಾರ್ಯ ಮಾಡ್ಕೊಂಡಂತ ಗಂಡು ಹೆಣ್ಣು ಮಕ್ಕಳಿಗೆ ನಾವು ಈ ದಿನ ಶುಭ ಹಾರೈಸ್ತೀವಿ. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಅಹಿಂದ ಜನಜಾಗೃತಿ ವೇದಿಕೆ ಅಂತ ಏನು ಇವತ್ತು ಎರಡನೇ ವರ್ಷದ ವಾರ್ಷಿಕೋತ್ಸವ, ಇವತ್ತು ಎರಡನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ 101 ಜೋಡಿ ಮದುವೆ ಸಾಮೂಹಿಕ ವಿವಾಹ ಮಾಡಬೇಕು, ಸರಳ ವಿವಾಹ ಮಾಡಬೇಕು ಅಂತ ಹೇಳಿ ಹಮ್ಮಿಕೊಂಡಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು ಬರಬೇಕಾಯಿತು, ಕಾರಣಾಂತರದಿಂದ ಅವರೆಲ್ಲ ಬರ್ಲಿಕ್ಕಾಗಲಿಲ್ಲ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ನೂತನ ವಧುವರರಿಗೆ ಏನು ಹಾರೈಸಲಿಕ್ಕೆ ಬಂದಿದ್ದಾರೋ ಈ ಒಂದು ಜನತೆ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ ಎಲ್ಲರಿಗೂ ಕೂಡ ನಮ್ಮ ವೇದಿಕೆ ವತಿಯಿಂದ, ಜನಜಾಗೃತಿ ವೇದಿಕೆ ವತಿಯಿಂದ ವಂದನೆಗಳನ್ನು ಅರ್ಪಿಸ್ತೇನೆ.
ನಮ್ಮ ಹುಣಸೂರು ತಾಲೂಕು ನಗರಾಧ್ಯಕ್ಷರಾದಂತ ಸೋಮಯ್ಯ ಅವರು ಕೂಡ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ.
ಎರಡು ಎರಡು ಮಾತಾಡಬೇಕು.
ಅವರು ಕೂಡ ಈ ಒಂದೆರಡು ಮಾತುಗಳನ್ನ ಮಾತಾಡ್ಬೇಕಂತ ಕೇಳ್ಕೊತಾರೆ.
ಅವರು ಕೂಡ ಎರಡು ಮಾತಾಡಬೇಕಾಗಿ ನಾನು ಅಹಿಂದ ಜನಜಾಗೃತಿ ಹುಣಸೂರು ತಾಲೂಕಿನ ಒಂದು ಖಜಾನ್ಸಿಯಾಗಿದ್ದೀವಿ.
ಇಲ್ಲೇ ಮಾತಾಡಿ
ಇವರು ನಗರ ಅಧ್ಯಕ್ಷರಾಗಿದ್ದಾರೆ ಸೋಮೇಂದ್ರ ಅಂತೇಳಿ.
ಸರ್, ಒಂದ್ ಕಡೆಯಿಂದ ಹೇಳದ ಅಲ್ಲ, ಅವ್ರು ಹೇಳ್ಬಿಡಿ ಸರ್, ಅವ್ರು ಮಾತಾಡಿ ಬಿಡಿ ಸರ್.
ಅವ್ರು ಮಾತಾಡ್ಬಿಡಿ, ಬನ್ನಿ, ಮಾತಾಡ್ಬಿಡಿ, ನೀವು ಮಾತಾಡ್ಬಿಡಿ, ಅಲ್ಲೇ ಮಾತಾಡಿ.
ಬನ್ನಿ ಸರ್, ಅಲ್ಲೇ ಮಾತಾಡಿ. ಅವ್ರಾದ್ಮೇಲೆ ನಾವು ಮಾತಾಡ್ತೀವಿ.
ಜನಜಾಗೃತಿ ವೇದಿಕೆಯಿಂದ 100 ಮದುವೆ ಮಾಡ್ತೀವಿ ಅಂತ ಭಾರಿ ಆಸೆ ಇತ್ತು. ಆದರೂ ಕಾರಣಾಂತರದಿಂದ ನಾವು ಅಷ್ಟು ಟಾರ್ಗೆಟ್ನ ಮುಟ್ಲಿಕ್ಕೆ ಆಗಲಿಲ್ಲ. ಇರೋದ್ರಲ್ಲಿ ಸರಳವಾಗಿ ಒಂದು 6 ಜೋಡಿನ ಮಾಡ್ತೀವಿ, ಮುಂದಕ್ಕೆ 100 ಜೋಡಿನೇ ಮಾಡ್ತೀವಿ ಅನ್ನೋ ಭರವಸೆ ನಮಗಿದೆ. ನಮಗೆ ಇಷ್ಟೆಲ್ಲ ಸಹಕಾರ ಕೊಟ್ಟದಕ್ಕೆ ನಮ್ಮ ಸಂಘದವ್ರಿಗೆ, ವಧುವರರ ಕರ್ಕೊಂಡ್ಬಂದಿರೋರಿಗೆ, ವಧುವರರಿಗೆಲ್ಲ ಆಶೀರ್ವಾದ ನಮ್ಗೆ ಇರಲಿ ಅಂತ ಹೇಳಿ ನಾನು ಎರಡು ಮಾತು.
ಇವಾಗ ಹೇಳಿ ಮಾತಾಡ್ತಾರೆ, ಇವಾಗ ಹೇಳಿ ಯಾರು ಮಾತಾಡೋದು?
ಸಾಕು ಬೇಡ ಅಣ್ಣ. ಯಾರೋ ಮಾತಾಡ್ತಾರೆ ಪಬ್ಲಿಕ್ ಅಣ್ಣ, ಯಾರಾದ್ರು ಪಬ್ಲಿಕ್ ಯಾರೋ ಮಾತಾಡ್ತೀರಾ?
ವಧುವರರ ವತಿಯಿಂದ ಯಾರು ಮಾತಾಡೋರಿದ್ದೀರಾ?
ಹೆಣ್ಣು ಗಂಡು ಕಡೆಯಿಂದ ಯಾರೋ ಮಾತಾಡಿ.
ಹುಡುಗ ಹುಡುಗಿ ಕಡೆ ನೀವು ಮಾತಾಡ್ತೀರಾ?
ಕಾರ್ಯಕ್ರಮ ಮಾಡ್ತಾರೆ, ಮಾಡ್ಬೇಕು ಅಂತ ಅನ್ಕೊಂಡಿದ್ದು.
ಸರ್, ಈಗ
ಮಾತಾಡಿ ಸರ್, ಮಾತಾಡಿ.
ಮಾಡಿ ಸರ್, ಮಾತಾಡಿ.
ನಮ್ಮ ಜನಜಾಗೃತಿ ವೇದಿಕೆಯವರು ಇವತ್ತು ಇಂಥ ಬಡ ಕುಟುಂಬಗಳಿಗೆ ಒಂದು ಸಹಕಾರಾಗಿ, ಒಂದು ತಂದೆ ತಾಯಿಯಾಗಿ ಅವರು ಕೆಲವು ಮಕ್ಕಳಿಗೆ ಇರಿ ಸ್ವಲ್ಪ.
ಇದೆ ಸರ್.
ಮಾತಾಡ್ತಾ
ಈ ನಮ್ಮ ಜನಜಾಗೃತಿ ವೇದಿಕೆಯ ವತಿಯಿಂದ ಈಗ ಈ ನಮ್ಮ ಬಡ ಕುಟುಂಬ ಕೆಲವು ಮಕ್ಕಳಿಗೆ ತಂದೆ ತಾಯಿ ಇರಲ್ಲ, ಮಕ್ಕಳಿಗೆ ತಂದೆ ತಾಯಿ ಇರಲ್ಲ, ಅಂತ ಮಕ್ಕಳನ್ನ ಹುಡುಕಿ ಇವತ್ತು ಒಂದು ಬಡ ಕುಟುಂಬಕ್ಕೆ ಒಂದು ತಂದೆ ತಾಯಿಯಾಗಿ,
ಹೌದು.
ಇರೋಣ.
ಒಂದು ಅವ್ರಿಗೆಲ್ಲ ಒಂದು ಆಶ್ರಯ ಆಗಿ ಒಂದು ಒಳ್ಳೆ ಕಾರ್ಯಗಳ ಮಾಡಿಕೊಡ್ತಿರುವಂಥ ಜನಜಾಗೃತಿ ವೇದಿಕೆಯವರಿಗೆ ಆ ಭಗವಂತ ತಾಯಿ ಚಾಮುಂಡೇಶ್ವರಿ ಆಯುಷ್ಯಾರೋಗ್ಯ ಕೊಟ್ಟು ಇನ್ನೂ ಮುಂತಾದಂಥ ಇನ್ನೂ ಮುಂದಿನ ದಿನಗಳಲ್ಲಿ ನೂರಾರು ಮದುವೆ ಮಾಡಿ ಎಲ್ಲ ಒಂದು ಬಡ ಕುಟುಂಬಕ್ಕೆ ಒಂದು ತಂದೆ ತಾಯಿಯಾಗಿ ಅವರಿಗೆ ಆಶೀರ್ವಾದ ಮಾಡಿ ಒಂದು ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಕೇಳ್ತಾ, ನಮ್ಮ ಈ ಮದುವೆಗಳು ಏನಾಗಿದ್ದೀವಿ ಎಲ್ಲ ಗ್ರಾಮದಿಂದ ಬಂದಿದ್ರೆ ಅವರೆಲ್ಲರ ಪರವಾಗಿ ನಮ್ಮ ಜನಜಾಗೃತಿ ವೇದಿಕೆಯವರಿಗೆ ಒಂದು ಸ್ವಾಗತ ಕೋರಿ ಅವರಿಗೆ ದೇವರು ಆಯುಷ್ಯಾರೋಗ್ಯ ಕೊಡಲಿ ಅಂತ ಹೇಳ್ತಾ, ಮಾತಾಡೋಕ್ಕೆ ಅವಕಾಶ ಮಾಡಿಕೊಂಡ ಜನಜಾಗೃತಿ ವೇದಿಕೆಯವರಿಗೆ ಒಂದೆರಡು ಮಾತನ್ನ ಅವಕಾಶ ಮಾಡ್ಕೊಂಡು ನಮ್ಗೆಲ್ಲರಿಗೂ ಒಂದ್ಸಲ ಮಾತನ್ನು.
ಏ ದೇವಣ್ಣ, ದೇವಣ್ಣ, ಆಯ್ತು ಆಯ್ತು, ನೀವು ಯಾರು ಇರಿ ಓಲಿ. ಬಿಡಿ ಸರ್, ಆಯ್ತಣ್ಣ, ಆಯ್ತು ಆಯ್ತು ಆಯ್ತು.